ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿನಯ್ ಹೊನ್ನಾವರ. ಧ್ವನಿ ಮುದ್ರಿಕೆ ನನ್ನದೇ. ನನ್ನ ಕಲ್ಪನೆಯಲ್ಲಿ ಊಹಿಸಿಕೊಂಡಂತಹ ಒಂದು ಆ ರಾತ್ರಿಯಲ್ಲಿ ನಡೆದಂತಹ ಘಟನೆಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುತ್ತೇನೆ. ನಾನು ಯಾವುದೇ ಸಾಹಿತ್ಯಿಕ, ಕವಿಗಾರ, ಬರಹಗಾರ ಅಲ್ಲ. ಅಲ್ಪ ಸ್ವಲ್ಪ ತೋಚಿದ್ದನ್ನು ಗೀಚಿಟ್ಟುವ ಅಭ್ಯಾಸ. ಸುಮಾರು ಒಂಬತ್ತುವರೆ ಆಗಿರ್ಬೋದು ರಾತ್ರಿ. ಇದ್ದಕ್ಕಿದ್ದಂತೆಯೇ ಜೋರು ಮಳೆ, ಗುಡುಗು, ಸಿಡ್ಲು ಪ್ರಾರಂಭ ಆಯಿತು. ಅಲ್ಲೇ ಹತ್ತಿರವಿರುವ ಎಲ್ಲ ಮನೆಗಳಲ್ಲಿ ಶಾಂತದ ವಾತಾವರಣ. ಇನ್ನು ಅನೇಕರ ಮನೆಯಲ್ಲಿ ಕಚ್ ಕಚ್ ಎನ್ನುವ ಶಬ್ದ ಕೇಳಿ ಬರುತ್ತಿತ್ತು. ಕತ್ತಲೆಯಲ್ಲಿ ದೀಪ ಹಚ್ಚಿಕೊಂಡು ಏನನ್ನೋ ಕತ್ತರಿಸುವ ಶಬ್ದ ಕೇಳಿಸ್ತಾ ಇದೆ. ಅದಾದ ಇನ್ನೊಂದು ಕಡೆ ಮಸಾಲೆಯನ್ನು ಕಲ್ಲಿನ ರುಬ್ಬುವ ಶಬ್ದ ಕಿವಿಗೆ ಕೇಳಿಸ್ತಾ ಇದೆ. ಅನೇಕ ಸನ್ನಿವೇಶಗಳು ಮೈ ಬೆವರಿಸುವಂತೆ ಮಾಡಿದವು. ಹಿಂದಿನಿಂದ ಯಾರೋ ಕರೀತಾ ಇರುವ ಸದ್ದು. ಹಿಂದೆ ತಿರುಗಿ ನೋಡುವ ಧೈರ್ಯ ನನಗಿಲ್ಲ. ಒಂದೇ ಸಮನೆ ಕತ್ತಲು, ಬೆಳಕೆಲ್ಲವೂ ಸದ್ದಿಲ್ಲದೆ ಗುಡುಗು ಮಿಂಚಿಗೆ ಆರಿ ಹೋಗಿದ್ದವು. ಅಲ್ಲಿ ಹತ್ತಿರವಿದ್ದ ಯಾರೋ ಹೆಂಗಸಿನ ಧ್ವನಿ ಕೇಳಿ ಬರ್ತಾ ಇದೆ. ಅವಳು ಹೀಗೆಂದು ಕೂಗಿದಳು, ತಮ್ಮ ಇಲ್ಲಿ ಬಾರೋ ಎಂದು ಒಂದೇ ಸಮನೆ ಕೂಗ್ತಾ ಇದ್ದಳು. ಆತ ಕೇಳಿಸ್ಕೊಂಡು ಆಕೆಯ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ. ಅಲ್ಲೇ ಕುಳಿತು ಸುಮ್ಮನಾಗಿ ಬಿಟ್ಟ. ಆತ ಮನಸ್ಸೊಳಗೆ ದೆವ್ವ ಇರ್ಬೋದೇನೋ ಅಂದ್ಕೊಂಡು ಮೈಯಲ್ಲೆಲ್ಲ ಬೆವರಿನ ಸುರಿಮಳೆ ಆಗಿದ್ದವು. ಇನ್ನೊಮ್ಮೆ ಆ ಹೆಂಗಸು ಮತ್ತೆ ಕೂಗೋಕೆ ಶುರು ಮಾಡಿದ್ಲು. ಯಾರಿದ್ದೀರಾ ಮನೆಯಲ್ಲಿ ಎಂದು ಜೋರಾಗಿ ಕೂಗಿ ಕದವನ್ನು ಬಡಿಯಲು ಆಕೆ ಶುರು ಮಾಡಲೇ ಬಿಟ್ಲು. ಕದದ ಬಾಗಿಲನ್ನು ತೆರೆಯುವ ಸಮಯದಲ್ಲೇ ರಪ್ಪನೆ ಕರೆಂಟ್ ಬಂದು ಹಾರಿ ಹೋಗಿಬಿಡ್ತು. ಆತ ಆ ಹೆಂಗಸಿನ ಅರ್ಧ ಮುಖ ನೋಡಿ ಗಾಬರಿಯಾಗಿದ್ದ. ಅವಳು ಎರಡು ಕೈಯಲ್ಲಿ ಒಂದು ದಪ್ಪನೆಯ ಪಾತ್ರದ ಹಿಡಿದುಕೊಂಡು ನಿಂತು ಬಿಟ್ಟಿದ್ದಳು. ಇನ್ನೊಮ್ಮೆ ಆತನನ್ನು ಕೂಗಿದಳು. ಬಿಸಿ ಇದೆ, ಯಾರಾದರೂ ಬನ್ನಿ ಎಂದಳು. ಆತ ನಿಧಾನವಾಗಿ ಬಾಗಿಲು ತೆರೆದು ನೋಡಿದರೆ ಪಕ್ಕದ ಮನೆ ಮಂಗಲಕ್ಕ ಉದ್ದನೆಯ ಕೂದಲು ಬಿಟ್ಕೊಂಡು ಕಪ್ಪನೆಯ ನೈಟಿ ಹಾಕ್ಕೊಂಡು ಎರಡು ಕೈಯಲ್ಲಿ ಬಿಗಿಯಾಗಿ ಪಾತ್ರೆಗಳನ್ನು ಹಿಡಿದುಕೊಂಡು ನಿಂತಿದ್ಲು.
Oh my god.
ಆತ, ಏನದು ಮಂಗಲಕ್ಕ ಇಷ್ಟೊತ್ತಲ್ಲಿ ಅಂತ ಕೇಳ್ದ. ಅವಳು ಉತ್ತರ ಕೊಟ್ಟೇ ಬಿಟ್ಲು. ಇವತ್ತು ನಮ್ಮನೇಲಿ ಗಡಿ ಪೂಜೆ ಇತ್ತು, ಕೋಳಿ ಸಾರು ಕೊಟ್ಟೋಗೋಣ ಅಂತ ಬಂದೆ ಎಂದಳು. ಆತ ಅಲ್ಲಿಗೆ ಹಿಡಿದುಕೊಂಡಿದ್ದ ಉಸಿರನ್ನ ಒಂದೇ ಸಮನೆ ಉಶ್ ಎಂದು ಬಿಟ್ಟ. ನಮ್ಗೆ ಅನೇಕ ಬಾರಿ ಇಂಥ ಘಟನೆಗಳು ನಾವು ಒಬ್ಬರೇ ಇದ್ದಾಗ ಮನೆಯಲ್ಲಿ ಸಂಭವಿಸುತ್ತೆ. ಏನೋ ವಿಪರೀತ ಶಬ್ದ, ಎಲ್ಲೆಲ್ಲೋ ಕೂಗು, ಎಲ್ಲೆಲ್ಲೋ ಶಬ್ದಗಳು ಕೇಳಿಸ್ತಾ ಇರ್ತೀವಿ. ಅಂಥದ್ದೊಂದೇ ಆ ರಾತ್ರಿಯೆಲ್ಲ ನಡೆದ ಘಟನೆಯನ್ನು ನಿಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ನಿಮಗೆಲ್ರಿಗೂ ಮತ್ತೊಮ್ಮೆ ಆಭಾರಿಯಾಗಿದ್ದೇನೆ. ಧನ್ಯವಾದಗಳು.